ಎಲ್ರಿಗೂ ನಮಸ್ಕಾರ. ಹಿಂದಿನ ವಿಡಿಯೋದಲ್ಲಿ ನಾನು ಮಕ್ಕಳಿಗೆ ಬಾಲಗ್ರಹದ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಇವತ್ತು ಮಕ್ಕಳಿಗೆ ದೃಷ್ಟಿಯಾದರೆ ಏನು ಮಾಡಬೇಕು ಅಂತ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮಕ್ಕಳು ಒಂದು ಕಪ್ಪುಗೆ ಇರಲಿ, ಬೆಳ್ಳಗೆ ಇರಲಿ, ಯಾವ್ದು ಯಾವ ಥರ ಮಗು ಇದ್ರೂ ಕೂಡ ಮಗುಗೆ ದೃಷ್ಟಿ ಬೇಗ ತಟ್ಟುತ್ತದೆ. ಅದು ಮಕ್ಕಳು ಮುದ್ದಾಗಿರ್ತವೆ, ಹಾಗಾಗಿ ಮಕ್ಕಳಲ್ಲಿ ಬೇಗ ತಟ್ಟುವಂಥದ್ದು ದೃಷ್ಟಿ. ಈ ದೃಷ್ಟಿ ನಿವಾರಣೆ ಹೇಗೆ ಮಾಡ್ಕೊಳ್ಬೇಕು ಅಂತ ಅಂದರೆ, ದೃಷ್ಟಿ ತಾಯ್ತನೂ ಸಿಗುತ್ತೆ, ಅಂದರೆ ಯಂತ್ರನೂ ಸಿಗುತ್ತೆ, ತಂದು ಹಾಕ್ಬೋದು. ಮನೆಯಲ್ಲಿ ಕಸ ಹೊಡೆದಿರೋ ಅಂಥ ಪರ್ಕೆ ಅದು ಯೂಸ್ ಮಾಡಿರಬೇಕು. ಹೊಸ ಪರ್ಕೆಯಲ್ಲಿ ದೃಷ್ಟಿ ತೆಗಿಬೇಡ್ದು. ಏನು ಕಸ ಡೈಲಿ ಹೊಡಿತಿ ಅದು ಹಳೇದಾಗಿರುತ್ತಲ್ಲ, ಆ ಪರ್ಕೆಯಲ್ಲಿ ಪ್ರತಿದಿನ ದೃಷ್ಟಿಯನ್ನು ತೆಗೆಯೋದ್ರಿಂದ ಮಗುಗೆ ದೃಷ್ಟಿ ನಿವಾರಣೆ ಆಗುತ್ತದೆ. ನಂತರದಲ್ಲಿ ಪ್ರತಿದಿನ ಮಗುವಿಗೆ ರತ್ನೀರು ಮಾಡಿಬಿಟ್ಟು ವಿಳೆದೆಲೆನ ಅದಕ್ಕೆ ಹಾಕ್ಬಿಟ್ಟು ದೃಷ್ಟಿ ತೆಗೆಯುವಂಥದ್ದು. ರತ್ನೀರು ಹೇಗಪ್ಪ ಮಾಡೋದು ಅಂತಂದರೆ, ಒಂದು ಪ್ಲೇಟಲ್ಲಿ ಸ್ವಲ್ಪ ನೀರು, ಅದಕ್ಕೆ ಅರ್ಶಿನದ ಪುಡಿ ಮತ್ತು ಏನು ಸುಣ್ಣನ ಮಿಕ್ಸ್ ಮಾಡಿಬಿಟ್ಟು ಅದು ಕೆಂಪು ನೀರು ಮಾಡ್ಕೊಬೇಕು. ಕೆಂಪು ನೀರು ಮಾಡಿಕೊಂಡು ಒಂದು ವಿಳೆದೆಲೆ ತಗೊಂಡು ಅದಕ್ಕೆ 3 ತೂತ ಅಂದರೆ ಕಣ್ಣು ಅಂತ ಹೇಳ್ತೀವಿ, ಅದನ್ನು ಮಾಡಿಬಿಟ್ಟು ಪಾಪುನ ಏನು ತಲೆಯಿಂದ ಕೆಳಕ್ಕೆ 3 ಸಲ ನೀವುಳಿಸ್ಬಿಟ್ಟು ಅದರೊಳಗೆ ಹಾಕ್ಬಿಟ್ಟು ಅದನ್ನು ಪ್ರತಿದಿನ ಅದಕ್ಕೆ ಆರತಿ ಮಾಡಿ ಅದನ್ನು 3 ದಾರಿ ಕುಡಿರೋ ಹತ್ರ ಹೋಗಿ ಹೊರಗಡೆ ಚೆಲ್ಲಿ ಬರುವಂಥದ್ದು. ಹಾಗೂ ಕೂಡ ದೃಷ್ಟಿ ನಿವಾರಣೆ ಆಗುತ್ತೆ. ಅಮಾವಾಸ್ಯೆ ಪೌರ್ಣಮಿಲಿ ಏನು ಮಾಡಬೇಕು ಅಂತ ಅಂದರೆ ಚಿಪ್ಪಿನ ದೃಷ್ಟಿಯನ್ನು ತೆಗೆಯುವಂಥದ್ದು. ಇದೇನು ಅಂದರೆ ಮಕ್ಕಳಿಗೆ ಜಾಸ್ತಿ ದೃಷ್ಟಿ ಆಗ್ತಾ ಇದೆ, ಸಿಕ್ಕಾಪಟ್ಟೆ ಮಗು ರಚ್ಚೆ ಮಾಡ್ತಾ ಇದೆ, ಅಳ್ತಾ ಇದೆ, ಸುಧಾರ್ಸೋಕ್ಕಾಗ್ತಾ ಇಲ್ಲ, ಹೀಗಾಗಿದೆ, ದೃಷ್ಟಿ ಜಾಸ್ತಿ ಆಗಿದೆ ಅಂತ ಅಂದರೆ ಏನು ರತ್ನೀರು ಮಾಡ್ಕೊತೀರಲ್ಲ, ನಾನು ಹೇಳಿದೆ ಇವಾಗ ರತ್ನೀರು ಯಾವ ಥರ ಮಾಡ್ಕೊಳ್ಳೋದು ಅಂತ. ಒಂದು ನೀರು ಮತ್ತು ಅರ್ಶಿನ ಮತ್ತು ಏನು ಸುಣ್ಣನ ಮಿಕ್ಸ್ ಮಾಡಿ ನೀರು ಮಾಡ್ಕೊಳ್ಳಿ. ನಂತರದಲ್ಲಿ 3 ಕಣ್ಣಿರೋ ಅಂಥ ಚಿಪ್ಪುನ ಸುಡಬೇಕಾಗುತ್ತೆ. ಅತಿ ಹೆಚ್ಚು ಇನ್ನೂ ದೃಷ್ಟಿಯಾಗಿದೆ ಮಗುಗೆ, ಬೇಗ ದೃಷ್ಟಿ ನಿವಾರಣೆ ಆಗಬೇಕು ಅಂದರೆ ಹುಣಸೆ ಮರದ ಒಂದು ಕಡ್ಡಿ ಅಂದರೆ ಚಕ್ಕೆ ಯಾವುದಾದ್ರೂ ಆಗಿ ಅದನ್ನು ತಗೊಂಬಂದು ಈ ಒಂದು ಚಿಪ್ಪನೊಳಗೆ ಹಾಕ್ಬಿಟ್ಟು ಎರಡನ್ನೂ ಸುಡಿ. ಸುಟ್ಟ ನಂತರ ಅದನ್ನು ಒಂದು ಸೌಟಲ್ಲಿ ತಗೊಂಡು ಆ ಕಡೆ 3 ಸತಿ, ಈ ಕಡೆ 3 ಸತಿ, ಮಗುವಿನ ತಲೆಯಿಂದ ಕೆಳಕ್ಕೆ 3 ಸತಿ, 3 3 ಸತಿ ನೀವುಳಿಸ್ಬಿಟ್ಟು ಆ ರತ್ನೀರೊಳಕ್ಕೆ ಆ ಒಂದು ಕೆಂಡನ ಹಾಕಿ. ನಂತರ ಉಪ್ಪು, ಮೆಣಸಿನಕಾಯಿ, ಮೆಣಸನ್ನು 3 3 ಸಾರಿ ಮತ್ತೆ ನೀವುಳಿಸ್ಬಿಟ್ಟು ಅದೇ ತೊಟ್ಟೆ ಒಳಕ್ಕೆ ಹಾಕಿ. ನಂತರ ವಿಳೆದೆಲೆನ 3 ಕಣ್ಗಳು ಮಾಡಿ ಮತ್ತೆ ಮಗುವಿಗೆ ನೀವುಳಿಸಿ ಮತ್ತೆ ಅದನ್ನು ಕೂಡ ಆ ಒಂದು ತಟ್ಟೆ ಒಳಕ್ಕೆ ಹಾಕಿ. ಹಾಕ್ಬಿಟ್ಟು ಎಲ್ಲ ಸೇರಿದ ನಂತರ ಮಗುವಿಗೆ ಮತ್ತೆ 3 ಸರಿ ನೀವುಳಿಸಿ, ಮೇಲಿಂದ ಕೆಳಕ್ಕೆ ನೀವುಳಿಸ್ಬಿಟ್ಟು ಮಗುನ ಆ ಕಡೆಯಿಂದ ಈ ಕಡೆಗೆ ದಾಟಿಸಿ ಮಗುನ ಒಳಗೆ ಕರ್ಕೊಂಡೋಗಿ. ಕರ್ಕೊಂಡೋದ ನಂತರ ಆ ಒಂದು ಏನು ನೀರು ಎಲ್ಲ ಸುಟ್ಟಿರೋದಿರುತ್ತೆ ಅದನ್ನು 3 ದಾರಿ ಕುಡಿರೋ ಹತ್ರ ನೀವು ಹಾಕಿ ಬರಬೇಕಾಗುತ್ತೆ. ಹಾಕಿ ಬರೋರು ಹಾಕಿ ಬಂದಾದಮೇಲೆ ಕೈ ಕಾಲು ತೊಳ್ಕೊಂಡೇ ಒಳಗೆ ಬರಬೇಕಾಗುತ್ತೆ. ಹೀಗೆ ಮಾಡೋದ್ರಿಂದ ಈ ಒಂದು ದೃಷ್ಟಿ ನಿವಾರಣೆ ಆಗುತ್ತೆ. ನಿಮಗೆ ಏನಾದರೂ ಬಾಲಗ್ರಹ ಯಂತ್ರ ಮತ್ತು ದೃಷ್ಟಿದೋಷದ ಯಂತ್ರ ಏನಾದರೂ ಬೇಕಾಗಿದ್ದರೆ ಮಧುಶ್ರೀ ಆದೇಶನವರ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ. ಅವರಲ್ಲಿ ನಂಬರ್ ಕೊಟ್ಟಿರ್ತಾರೆ. ಆ ನಂಬರ್ಗೆ ನೀವು ಮೆಸೇಜ್ ಮಾಡಿದ್ರೆ ನಿಮಗೆ ಬಾಲಗ್ರಹ ತಾಳಿ ಆಗಿರ್ಬೋದು, ರಚ್ಚೆ ತಾಳಿ ಆಗಿರ್ಬೋದು, ಮಗುವಿಗೆ ದೃಷ್ಟಿದೋಷದ ಯಂತ್ರ ಆಗಿರ್ಬೋದು ಸಿಗುತ್ತೆ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you.